Good morning friends. ನಿನ್ನೆ 1 ಏಪ್ರಿಲ್ 2017 ನಿನ್ನೆಯ ಪ್ರಚಲಿತ ಘಟನೆಗಳನ್ನು ನಾವು ಇವತ್ತು ಡಿಸ್ಕಸ್ ಮಾಡೋಣ. Let's start. Amazon ಮಾಲಕ ಈಗ ವಿಶ್ವದ ಎರಡನೇ ಅತಿ ಶ್ರೀಮಂತ. ಈ ಆನ್ಲೈನ್ ಮಾರುಕಟ್ಟೆ ಕ್ಷೇತ್ರದಲ್ಲಿ ಬಹಳ ಒಂದು ಗಮನ ಸೆಳೆಯುತ್ತಿರುವ ಈ ಅಮೆಜಾನ್ನ ಸ್ಥಾಪಕರಾದ ಜೆಫ್ ಬೆಜೋಸ್ ಈಗ ವಿಶ್ವದ ಅತಿ ಶ್ರೀಮಂತರ ಪಟ್ಟಿಯಲ್ಲಿ ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಮತ್ತೆ ಈ ವಿಶ್ವದ ಅತಿ ಶ್ರೀಮಂತ ಪಟ್ಟಿಯಲ್ಲಿ ಮೊದಲನೇ ಸ್ಥಾನವನ್ನ ಮೈಕ್ರೋಸಾಫ್ಟ್ ಸಹ ಸಂಸ್ಥಾಪಕರಾದ ಬಿಲ್ ಗೇಟ್ಸ್ ಅವರು ಪಡೆದುಕೊಂಡಿದ್ದಾರೆ. ಮತ್ತೆ ಈ ಅಮೆನ್ಸಿಯಾ ಓರ್ಟೆಗಾ ಮತ್ತು ವಾರನ್ ಬಫೆಟ್ರನ್ನು ಈ ಅಮೆಜಾನ್ ಹಿಂದಿಕ್ಕಿದಂತೆ. ಅಂದ್ರೆ ಅಮೆಜಾನ್ನ ಸ್ಥಾಪಕರಾದ ಜೆಫ್ ಬೆಜೋಸ್ ಅವರು ಈ ಒಂದು ವಿಶ್ವದ ಅತಿ ಶ್ರೀಮಂತರ ಪಟ್ಟಿಯಲ್ಲಿ ಅಮೆನ್ಸಿಯಾ ಓರ್ಟೆಗಾ ಮತ್ತು ವಾರನ್ ಬಫೆಟ್ರನ್ನ ಹಿಂದಿಕ್ಕಿದಾರಂತೆ. ಅದೇ ರೀತಿ ಇವರು ಈ ಅಮೆಜಾನ್ ಸ್ಥಾಪಕ ಜೆಫ್ ಬೆಜೋಸ್ ಅವರು ದುಬೈ ಮೂಲದ ಆನ್ಲೈನ್ ರಿಟೇಲರ್ ಸಾಕ್.com ಕೊಳ್ಳಲು ಮುಂದಾಗ್ತಾ ಇದ್ದಾರಂತೆ. ಹಾಗಾಗಿ ವಿಶ್ವ ಮಟ್ಟದಲ್ಲಿ ಇವರು ಗಮನನ ಸೆಳೀತಾ ಇದ್ದಾರೆ. ಅದೇ ರೀತಿ ಈ ಒಂದು ಪಟ್ಟಿಯಲ್ಲಿ ಬ್ಲೂಮ್ಬರ್ಗ್ ಶ್ರೀಮಂತರ ಪಟ್ಟಿಯಲ್ಲಿ ಬಹಳ ಹೆಚ್ಚು ಕಡಿಮೆ, ಅಂದ್ರೆ ಬಹಳ ಕೆಳಗಿನ ಸ್ಥಾನದಲ್ಲಿದೆ, ಅಂದ್ರೆ ಅತಿ ಕಡಿಮೆ ರ್ಯಾಂಕ್ ಅನ್ನು ಅದು ಪಡೆದುಕೊಂಡಿದೆ. ಹಾಗಾಗಿ ಈ ಮೊದಲನೇ ಸ್ಥಾನವನ್ನ ಮೈಕ್ರೋಸಾಫ್ಟ್ ಸಹ ಸಂಸ್ಥಾಪಕರಾದ ಬಿಲ್ ಗೇಟ್ಸ್ ಅವರು ಪಡೆದುಕೊಂಡಿದ್ದಾರೆ. ಮತ್ತೆ ಎರಡನೇ ಸ್ಥಾನವನ್ನ ಅಮೆಜಾನ್ ಸ್ಥಾಪಕರಾದ ಜೆಫ್ ಬೆಜೋಸ್ ಅವರು ಈ ಒಂದು ವಿಶ್ವದ ಅತಿ ಶ್ರೀಮಂತರ ಪಟ್ಟಿಯಲ್ಲಿ ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಓಕೆ, SBI ಇನ್ನು ಇತಿಹಾಸ. ಈ SBI ಜೊತೆ ಅದರ ಸಹವರ್ತಿ ಬ್ಯಾಂಕ್ಗಳು 5 ಬ್ಯಾಂಕ್ಗಳು ವಿಲೀನವಾಗ್ತಾ ಇದ್ವು. ಮತ್ತೆ ಇತ್ತೀಚೆಗೆ ಇನ್ನೊಂದು ಭಾರತೀಯ ಮಹಿಳಾ ಬ್ಯಾಂಕ್ ಅದು ಕೂಡ ಸಹಿತ ಈ SBI ಜೊತೆ ವಿಲೀನವಾಗ್ತಾ ಇದೆ. ಇವತ್ತು ಏಪ್ರಿಲ್ 1 ಇವತ್ತು ಆ ಒಂದು ನಿಯಮವನ್ನ ಜಾರಿಗೆ ಬರ್ತಾ ಇದೆ. ಅಂದ್ರೆ SBI ಜೊತೆ ಈ 6 ಬ್ಯಾಂಕ್ಗಳು ವಿಲೀನವಾಗ್ತಾ ಇದಾವೆ. ಆ ಬ್ಯಾಂಕ್ಗಳು ಯಾವಂದ್ರೆ State Bank of Bikaner and Jaipur, State Bank of Mysore, State Bank of Travancore, State Bank of Patiala ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಹೈದರಾಬಾದ್, ಇನ್ನೊಂದು ಭಾರತ ಮಹಿಳಾ ಬ್ಯಾಂಕ್. ಟೋಟಲ್ ಆಗಿ 6 ಬ್ಯಾಂಕ್ಗಳು ಈ SBI ಜೊತೆ ವಿಲೀನವಾಗ್ತದೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಈ ಒಂದು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇದರ ಒಂದು ಇತಿಹಾಸನೇ ಇದೆ. ಅಂದ್ರೆ ಈ ಬ್ಯಾಂಕು ಮೈಸೂರಿನ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಸ್ಥಾಪನೆಗೊಂಡಿದ್ದು, ಇದು ಸರ್ ಎಂ ವಿಶ್ವೇಶ್ವರವರ ಮಾರ್ಗದರ್ಶನದಲ್ಲಿ ರಾಜ್ಯದ ಜನರಿಗೆ ಹಣಕಾಸು ಸೇವೆಯನ್ನ ನೀಡ್ತಾ ಇತ್ತಂತೆ. ಈಗ ಅದು SBI ಜೊತೆ ವಿಲೀನವಾಗ್ತಾ ಇದೆ. ಇದು ಒಂದು ಈ ಒಂದು SBM ಬ್ಯಾಂಕಿನ ಒಂದು ಇತಿಹಾಸದ ಹಿನ್ನೆಲೆ. ಓಕೆ, ಟೋಟಲ್ ಆಗಿ 6 ಬ್ಯಾಂಕ್ಗಳು ಈ SBI ಜೊತೆ ವಿಲೀನವಾಗ್ತದೆ. ಇವತ್ತದು ಜಾರಿಗೆ ಬರ್ತಾ ಇದೆ. ಈ ಒಂದು ನಿಯಮ ಇವತ್ತು ಏಪ್ರಿಲ್ 1ರಿಂದ ಜಾರಿಗೆ ಬರ್ತಾ ಇದೆ. ಓಕೆ, ವಿಶ್ವವಿದ್ಯಾಲಯಗಳ ರ್ಯಾಂಕಿಂಗ್ ಪಟ್ಟಿ ಪ್ರಕಟ. ಈ ನಮ್ಮ ರಾಜ್ಯದಲ್ಲಿ ವಿಶ್ವವಿದ್ಯಾಲಯಗಳ ಕಲಿಕಾ ಗುಣಮಟ್ಟ ಮತ್ತು ಮೂಲಸೌಕರ್ಯಗಳ ಮಾನದಂಡವನ್ನು ಆಧರಿಸಿ ನಮ್ಮ ರಾಜ್ಯ ಉನ್ನತ ಶಿಕ್ಷಣ ಪರಿಷತ್ತು ಮತ್ತೆ ಐಕೇರ್ ರೇಟಿಂಗ್ಸ್ ಎಂಬ ಖಾಸಗಿ ಸಂಸ್ಥೆಯ ಒಂದು ಸಹಯೋಗದಲ್ಲಿ ಸಮೀಕ್ಷೆಯನ್ನು ನಡೆಸಿ ಒಂದು ವರದಿಯನ್ನ ಸಿದ್ಧಪಡಿಸಿದೆ. ಈ ಒಂದು ವಿಶ್ವವಿದ್ಯಾಲಯಗಳ ರ್ಯಾಂಕಿಂಗ್ ಪಟ್ಟಿ ವರದಿಯನ್ನ. ಇದರಲ್ಲಿ 10 ವರ್ಷಕ್ಕಿಂತ ಮೇಲಿನ 8 ವಿಶ್ವವಿದ್ಯಾಲಯಗಳಲ್ಲಿ ಮಣಿಪಾಲ್ ವಿಶ್ವವಿದ್ಯಾಲಯ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ಮತ್ತೆ ಎರಡನೇ ಸ್ಥಾನವನ್ನ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಪಡೆದುಕೊಂಡಿದೆ. ಮತ್ತೆ ಕೊನೆಯ ಸ್ಥಾನ ಮಂಗಳೂರು ವಿಶ್ವವಿದ್ಯಾಲಯ ಪಡೆದುಕೊಂಡಿದೆ. ಅದೇ ರೀತಿ ಈ 5ರಿಂದ 10 ವರ್ಷ ಒಳಗಿನ ವಿಶ್ವವಿದ್ಯಾಲಯಗಳ ಒಂದು ಪಟ್ಟಿಯಲ್ಲಿ ಮೊದಲನೇ ಸ್ಥಾನವನ್ನ ಶ್ರೀ ಶಿವರಾತ್ರೀಶ್ವರ ವಿಶ್ವವಿದ್ಯಾಲಯ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ ಮತ್ತು ಜೈನ್ ವಿಶ್ವವಿದ್ಯಾಲಯ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ದಾವಣಗೆರೆ ವಿಶ್ವವಿದ್ಯಾಲಯ ಕೊನೆಯ ಸ್ಥಾನವನ್ನು ಪಡೆದುಕೊಂಡಿದೆ. ಅದೇ ರೀತಿ ಈ 5 ವರ್ಷದೊಳಗಿನ ಪಟ್ಟಿಯಲ್ಲಿ PES ವಿಶ್ವವಿದ್ಯಾಲಯ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ ಮತ್ತೆ ರಾಯ್ ಟೆಕ್ನಾಲಜಿ ವಿಶ್ವವಿದ್ಯಾಲಯ ಕೊನೆ ಸ್ಥಾನವನ್ನು ಪಡೆದುಕೊಂಡಿದೆ. ಮತ್ತೆ ವಿಷಯ ಆಧಾರಿತ ಅಂದ್ರೆ ಸಬ್ಜೆಕ್ಟ್ ಆಧಾರಿತ ವಿಶ್ವವಿದ್ಯಾಲಯಗಳಲ್ಲಿ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ. ಬೀದರ್ನ ಕರ್ನಾಟಕ ಪಶು ವೈದ್ಯಕೀಯ ಮತ್ತು ಪಶು ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ ಮತ್ತು ಕರ್ನಾಟಕದ ಜಾನಪದ ವಿಶ್ವವಿದ್ಯಾಲಯ ಕೊನೆಯ ಸ್ಥಾನವನ್ನು ಪಡೆದುಕೊಂಡಿದೆ. ಸೊ ಈ ಒಂದು ವಿಶ್ವವಿದ್ಯಾಲಯದ ರ್ಯಾಂಕಿಂಗ್ ಪಟ್ಟಿಯನ್ನ ನಮ್ಮ ರಾಜ್ಯ ಉನ್ನತ ಶಿಕ್ಷಣ ಪರಿಷತ್ ಮತ್ತು ಐಕೆ ರೇಟಿಂಗ್ಸ್ ಎಂಬ ಖಾಸಗಿ ಸಂಸ್ಥೆಯ ಒಂದು ಸಹಯೋಗದಿಂದ ಈ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಓಕೆ, ನಳಂದ ನೂತನ ಉಪಕುಲಪತಿ ಸುನೈನಾ ಸಿಂಗ್. ಈ ನಳಂದ ವಿಶ್ವವಿದ್ಯಾಲಯ ಇದು ಬಿಹಾರ್ನ ರಾಜಗಿರಿ ಅಲ್ಲಿ ಲೊಕೇಟ್ ಆಗಿದೆ ಈ ನಳಂದ ವಿಶ್ವವಿದ್ಯಾಲಯ. ಆ ನಳಂದ ವಿಶ್ವವಿದ್ಯಾಲಯದ ನೂತನ ಉಪಕುಲಪತಿಯಾಗಿ ಸುನೈನಾ ಸಿಂಗ್ ಅವರು ನೇಮಕವನ್ನ ಮಾಡಲಾಗಿದೆ ಅವರಿಗೆ. ಇವರು ಮೊದಲು ಹೈದರಾಬಾದ್ನ ಇಂಗ್ಲಿಷ್ ಮತ್ತು ವಿದೇಶಿ ಭಾಷಾ ವಿವಿ ಕುಲಪತಿಗಳಾಗಿದ್ರು. ಅಂದ್ರೆ ಈ ಹೈದರಾಬಾದ್ನಲ್ಲಿರುವ ಇಂಗ್ಲಿಷ್ ಮತ್ತು ವಿದೇಶಿ ಭಾಷಾ ವಿಶ್ವವಿದ್ಯಾಲಯದ ಉಪಕುಲಪತಿ ಅಂದ್ರೆ ವೈಸ್ ಚಾನ್ಸಲರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಿದ್ರು. ಈಗ ಅವರಿಗೆ ಈ ನಳಂದ ವಿಶ್ವವಿದ್ಯಾಲಯದ ನೂತನ ಉಪಕುಲಪತಿ ಅಂದ್ರೆ ಈ ವೈಸ್ ಚಾನ್ಸಲರ್ ಆಗಿ ಸುನೈನಾ ಸಿಂಗ್ ಅವರಿಗೆ ನೇಮಕವನ್ನ ಮಾಡಲಾಗಿದೆ. ಓಕೆ, IAAMSಗೆ ಚಾಲನೆ. IAAMS ಅಂದ್ರೆ Integrated Automatic Aviation Meteorological System, ಕನ್ನಡದಲ್ಲಿ ಕೇಂದ್ರೀಕೃತ ಸ್ವಯಂಚಾಲಿತ ವೈಮಾನಿಕ ಹವಾಮಾನ ವ್ಯವಸ್ಥೆ. ಈ ವ್ಯವಸ್ಥೆಯನ್ನ ಭಾರತೀಯ ನೌಕಾಪಡೆಯ ಮುಖ್ಯಸ್ಥರಾದ ಅಡ್ಮಿರಲ್ ಸುನಿಲ್ ಲಂಬಾ ಅವರು ಇನಾಗ್ರೇಟ್ ಮಾಡಿದ್ರು. ಈ ಒಂದು ವ್ಯವಸ್ಥೆಯ ಮುಖ್ಯ ಉದ್ದೇಶ ಏನಂದ್ರೆ ದೇಶದ 9 ನೌಕಾದಳದ ವಾಯುನೆಲೆಗಳಲ್ಲಿರುವ ಹವಾಮಾನ ಮುನ್ಸೂಚನಾ ಮೂಲಸೌಕರ್ಯಗಳು ಅಂದ್ರೆ ಮೆಟರಾಲಜಿಕಲ್ ಇನ್ಫ್ರಾಸ್ಟ್ರಕ್ಚರ್ಸ್ ಇವನ್ನ ಮಾಡರ್ನೈಸ್ ಮಾಡೋದು, ಆಧುನೀಕರಣ ಮಾಡುವುದು ಈ ಒಂದು ವ್ಯವಸ್ಥೆಯ ಉದ್ದೇಶ. ಈ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿದ್ರೆ ಈ ನೌಕಾನೆಲೆಗಳಲ್ಲಿ ಹವಾಮಾನ ಪರಿಣಾಮಗಳು ಏನಾಗ್ತವೆ, ಹವಾಮಾನ ಬದಲಾವಣೆ ಏನಾಗ್ತವೆ, ಆ ಬದಲಾವಣೆಗಳನ್ನ ನಿಖರವಾಗಿ ಮತ್ತೆ ಸತತವಾಗಿ ದಾಖಲೆಯನ್ನ ಮಾಡಬಹುದು ಈ ಒಂದು ವ್ಯವಸ್ಥೆಯನ್ನ ಜಾರಿಗೊಳಿಸಿದ್ರೆ. ಅದೇ ರೀತಿ ಈ ಹವಾಮಾನ ಬದಲಾವಣೆ ಆಗೋದ್ರಿಂದ ಏನು ಅಡೆತಡೆಗಳು ಉಂಟಾಗ್ತವೆ, ಏನು ಪರಿಣಾಮಗಳು ಉಂಟಾಗ್ತವೆ, ಆ ಪರಿಣಾಮಗಳನ್ನ ನಿಯಂತ್ರಣ ಮಾಡಬಹುದು ಇಮಿಡಿಯೇಟ್ ಆಗಿ. ಹಾಗಾಗಿ ಇದು ಒಂದು automation of weather monitoring process, ಅಂದ್ರೆ ಆಟೋಮೆಟಿಕ್ ಆಗಿ ಈ ಹವಾಮಾನವನ್ನ ನಿಯಂತ್ರಣ ಮಾಡುವುದು, ಹವಾಮಾನ.
ಕನ್ಹಾ ಉದ್ಯಾನಕ್ಕೆ ಬಾರಾಸಿಂಗ್ ಹೆಸರು. ಕನ್ಹಾ ಹುಲಿ ಮೀಸಲು ಪ್ರದೇಶ, ಕನ್ಹಾ ಟೈಗರ್ ರಿಸರ್ವ್, ಇದು ಮಧ್ಯಪ್ರದೇಶದಲ್ಲಿದೆ. ಇದೊಂದು ಮಧ್ಯಪ್ರದೇಶದ ಅತಿ ದೊಡ್ಡ ನ್ಯಾಷನಲ್ ಪಾರ್ಕ್ ಅಂತೆ. ಈ ಒಂದು ಕನ್ಹಾ ಹುಲಿ ಮೀಸಲು ಪ್ರದೇಶದ ಹೆಸರನ್ನ ಭೂರ್ ಸಿಂಗ್ the Barasingh ಎಂಬ ಹೆಸರನ್ನು ಇದಕ್ಕೆ ಇಡಲಾಗಿದೆ ಅಂತೆ. ಈಗ ಇದು ಒಂದು ಜಿಂಕೆಯ ತಳಿಯ ಹೆಸರು. ಸೊ ಈ ಜಿಂಕೆಯ ತಳಿಯ ಹೆಸರು ಮತ್ತೆ ಈ ರೀತಿಯ ಒಂದು ಹೆಸರಿಟ್ಟ ದೇಶದ ಮೊದಲ ಉದ್ಯಾನವನ ಎಂಬ ಹೆಗ್ಗಳಿಕೆಗೆ ಈ ಒಂದು ಕನ್ಹಾ ಹುಲಿ ಮೀಸಲು ಪ್ರದೇಶ ಪಾತ್ರವಾಗಿದೆ ಅಂತೆ. ಹಾಗಾಗಿ ಇಲ್ಲಿ ಈ ಮಧ್ಯಪ್ರದೇಶದ ಕನ್ಹಾ ಹುಲಿ ಮೀಸಲು ಪ್ರದೇಶಕ್ಕೆ ಭೂರ್ ಸಿಂಗ್ the Barasingh ಎಂಬ ಹೆಸರನ್ನು ಇಡಲಾಗಿದೆ. ಓಕೆ, ಇದು ಮಧ್ಯಪ್ರದೇಶದಲ್ಲಿ ಬರುತ್ತೆ. ಇಸ್ರೋ ನಾಸಾದಿಂದ ರಡಾರ್ ಉಪಗ್ರಹ ಅಭಿವೃದ್ಧಿ. ಈ ನಮ್ಮ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಮತ್ತು ಅಮೆರಿಕದ National Aeronautics and Space Administration NASA Jet Propulsion Laboratory ಇವೆರಡು ಜಂಟಿಯಾಗಿ ಡ್ಯುಯಲ್ ಫ್ರೀಕ್ವೆನ್ಸಿ ಹೊಂದಿರುವ ಒಂದು ಉಪಗ್ರಹವನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಆ ಅಭಿವೃದ್ಧಿಯಲ್ಲಿ ತೊಡಗಿದ್ರಂತೆ. ಈ ಡ್ಯುಯಲ್ ಫ್ರೀಕ್ವೆನ್ಸಿಲಿ ಎರಡಿದೆ, ಒಂದು ಎಲ್ ಬ್ಯಾಂಡ್ ಅಂತ, ಇನ್ನೊಂದು ಎಸ್ ಬ್ಯಾಂಡ್ ಅಂತ. ಈ ಒಂದು ಅಭಿವೃದ್ಧಿ ಏನ್ ಮಾಡ್ತಾ ಇದ್ದಾರೆ ಈ ಒಂದು ಉಪಗ್ರಹ, ಈ ಉಪಗ್ರಹಕ್ಕೆ ಹೆಸರು ಅವರು ಇಟ್ಟಿದ್ದು NASA ISRO synthetic aperture radar satellite ಅಂತ ಈ ಒಂದು ಅಭಿವೃದ್ಧಿಪಡಿಸುತ್ತಿರುವ ಉಪಗ್ರಹದ ಹೆಸರು. ಈ ಡ್ಯುಯಲ್ ಫ್ರೀಕ್ವೆನ್ಸಿಲಿ ನಾನು ಹೇಳಿದ ಪ್ರಕಾರ ಎರಡು ಬ್ಯಾಂಡ್, ಅಂದ್ರೆ ಒಂದು ಎಲ್ ಬ್ಯಾಂಡ್ ಮತ್ತೆ ಇನ್ನೊಂದು ಎಸ್ ಬ್ಯಾಂಡ್. ಎಲ್ ಬ್ಯಾಂಡ್ ಅನ್ನ ನಾಸಾದವರು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಮತ್ತೆ ಎಸ್ ಬ್ಯಾಂಡ್ ಅನ್ನ ಇಸ್ರೋದವರು ಅಭಿವೃದ್ಧಿಯನ್ನ ಪಡಿಸ್ತಾ ಇದ್ದಾರೆ. ಈ ಒಂದು ಉಪಗ್ರಹದ ಅನನುಕೂಲಗಳು ಏನು, ಅನುಕೂಲಗಳು ಏನು, ಅಂದ್ರೆ ಉಪಯೋಗಗಳು ಏನು ಅಂತಂದ ನಾವಿಲ್ಲಿ ತಿಳ್ಕೋಣ. ನೋಡಿ, ಈ ಒಂದು ಉಪಗ್ರಹ ಯಶಸ್ವಿ ಆದರೆ ಇದರಿಂದ ಹಲವಾರು ಉಪಯೋಗಗಳಿದ್ದಾವಂತೆ. ಒಂದೇದು, ಈ ಓಡಾಡುವ ಪ್ರದೇಶಗಳು, ಜನ ಓಡಾಡುವ ಪ್ರದೇಶಗಳಲ್ಲಿ ಏನು ಒಂದು ಪ್ರದೇಶ ಮಂಜಿನಿಂದ ಮುಚ್ಚಿರುತ್ತೆ, ಆ ಪ್ರದೇಶವನ್ನ ಪತ್ತೆ ಹಚ್ಚಬಹುದಂತೆ. ಅದೇ ರೀತಿ ಹಿಮ ಪ್ರದೇಶಗಳಲ್ಲಿ ಆಗುವ ಸಂಭವಿಸುವ ಅಪಘಾತಗಳನ್ನ ತಡೆಯಬಹುದಂತೆ ಇದರಿಂದ. ಅದೇ ರೀತಿ ಹಿಮಪಾತ ಮತ್ತು ಹಿಮಪದರಗಳ ಮಾಹಿತಿಯನ್ನು ಕೂಡಲೇ ಸಂಗ್ರಹಿಸಬಹುದು. ಈ ಸರೋವರಗಳಲ್ಲಿ ನಿರ್ಗಲ್ಲುಗಳಿಂದ, ಅಂದ್ರೆ ಈ ಮಂಜಿನಿಂದ ಆವರ್ತವಾದ ಸರೋವರಗಳಲ್ಲಿ ಉಂಟಾಗುವ ಪ್ರವಾಹ ಕೂಡ ಇದನ್ನು ಅಧ್ಯಯನ ಮಾಡೋದು ಈ ಒಂದು ಉಪಗ್ರಹದಿಂದ. ಅದೇ ರೀತಿ ಪ್ರವಾಹ, ಚಂಡಮಾರುತ ಮೊದಲಾದ ಪ್ರಾಕೃತಿಕ ವಿಕೋಪಗಳ ಮುನ್ಸೂಚನೆ, ಅಂದ್ರೆ ಮೊದಲೇ ಅದರ ಮಾಹಿತಿಯನ್ನ ಪಡ್ಕೋಬಹುದಂತೆ ಈ ಉಪಗ್ರಹದಿಂದ. ಹಾಗಾಗಿ ಇಸ್ರೋ ಮತ್ತು ನಾಸಾ ಈ ಒಂದು ರಡಾರ್ ಉಪಗ್ರಹನ ಅಭಿವೃದ್ಧಿಯನ್ನ ಗೊಳಿಸಿದ್ರೆ, ಮತ್ತೆ ಈ ಉಪಗ್ರಹದ ಹೆಸರು NASA ISRO synthetic aperture radar satellite ಅಂತ ಹೆಸರನ್ನ ಇಡಲಾಗಿದೆ. ಇದೊಂದು ಡ್ಯುಯಲ್ ಫ್ರೀಕ್ವೆನ್ಸಿ. ಓಕೆ, ಕ್ವಶನ್ಸ್ ಅನ್ನ ಡಿಸ್ಕಸ್ ಮಾಡೋಣ. ಫಸ್ಟ್ ಕ್ವಶನ್, ದೇವಧರ್ ಟ್ರೋಫಿ ಜಯಿಸಿದ ಕ್ರಿಕೆಟ್ ತಂಡ ಯಾವುದು? ದೇವಧರ್ ಟ್ರೋಫಿಯನ್ನ ತಮಿಳುನಾಡು ತಂಡ ಜಯಗಳಿಸಿತ್ತು.
ಭಾರತದ ಭಾರತಿ ಮತ್ತು ಮೈತ್ರಿ ಎನ್ನುವ ಎರಡು ಸಂಶೋಧನಾ ನೆಲೆಗಳು ಎಲ್ಲಿವೆ? ಇದು ಅಂಟಾರ್ಟಿಕ್ನಲ್ಲಿ ಇದೆ. ಈ ನಮ್ಮ ಭಾರತದ ಭಾರತಿ ಮತ್ತು ಮೈತ್ರಿ ಸಂಶೋಧನಾ ನೆಲೆಗಳು ಅಂಟಾರ್ಟಿಕ್ ಪ್ರದೇಶದಲ್ಲಿ ಇದ್ದಾವೆ. ಥರ್ಡ್ ಕ್ವಶನ್, ಉನ್ನತಿ ಎಂಬ ವಿಶಿಷ್ಟ ಕ್ರೆಡಿಟ್ ಕಾರ್ಡ್ ಬಿಡುಗಡೆ ಮಾಡಿದ ಬ್ಯಾಂಕ್ ಯಾವುದು? ಆ ಬ್ಯಾಂಕ್ ಹೆಸರು SBI. Okay, next, ಅಮೆರಿಕದ ನಾಗರಿಕ ಮತ್ತು ಮಾನವ ಹಕ್ಕುಗಳ ಲೀಡರ್ಶಿಪ್ ಕಾನ್ಫರೆನ್ಸ್ನ CEO ಮತ್ತು ಅಧ್ಯಕ್ಷರಾಗಿ ನೇಮಕರಾದವರು ಯಾರು? ಅವರ ಹೆಸರು ವನಿತಾ. ಓಕೆ, ನೆಕ್ಸ್ಟ್, ನೂತನವಾಗಿ ರೂಪುಗೊಂಡಿರುವ ಬ್ಯಾಂಕ್ಸ್ ಬೋರ್ಡ್ ಬ್ಯೂರೋದ ಅಧ್ಯಕ್ಷ ಯಾರು? ವಿನೋದ್ ರಾಯ್. ಈ ನೂತನವಾಗಿ ರೂಪುಗೊಂಡಿರುವ ಬ್ಯಾಂಕ್ಸ್ ಬೋರ್ಡ್ ಬ್ಯೂರೋದ ಅಧ್ಯಕ್ಷರು ವಿನೋದ್ ರಾಯ್ ಅವರು ನೇಮಕವಾಗಿದ್ದಾರೆ. Is of living ಸೂಚಕ ಪ್ರಕಟಿಸುವವರು ಯಾರು? ಈ is of living ಸೂಚಕವನ್ನ ವಿಶ್ವಸಂಸ್ಥೆಯವರು ಪ್ರಕಟಿಸ್ತಾರೆ, ಸಾರಿ ವಿಶ್ವ ಬ್ಯಾಂಕ್ ಅವರು ಪ್ರಕಟಿಸ್ತಾರೆ. ಓಕೆ, ನೆಕ್ಸ್ಟ್, ರೋಟರ್ ಡ್ಯಾಮ್ ಸಮಾವೇಶ ನಡೆದಿದ್ದು ಯಾವುದರ ಬಗ್ಗೆ? ಈ ರೋಟರ್ ಡ್ಯಾಮ್ ಸಮಾವೇಶ ನಡೆದಿದ್ದು ವಿಷಕಾರಿ ರಾಸಾಯನಿಕಗಳ ಬಳಕೆ ಸೀಮಿತಗೊಳಿಸುವ ಬಗ್ಗೆ ನಡೆದಿದ್ದು. ಓಕೆ, ನೆಕ್ಸ್ಟ್, 2018ರ ಪುರುಷರ ಹಾಕಿ ವಿಶ್ವಕಪ್ ಭಾರತದ ಯಾವ ನಗರದಲ್ಲಿ ನಡೆಯಲಿದೆ? ಇದರ ಆನ್ಸರು ಭುವನೇಶ್ವರಿ. ಇದು ಒಡಿಶಾದ ಭುವನೇಶ್ವರಿಯಲ್ಲಿ 2018ರ ಪುರುಷರ ಹಾಕಿ ವಿಶ್ವಕಪ್ ನಡೆಯಲಿದೆ. ನೆಕ್ಸ್ಟ್, ಹಾಕಿ ಕ್ರೀಡೆಯ ಜೀವಮಾನ ಸಾಧನೆಗಾಗಿ 2016ರ ಮೇಜರ್ ಧ್ಯಾನ್ಚಂದ್ ಪ್ರಶಸ್ತಿ ಪಡೆದವರು ಯಾರು? ಅವರ ಹೆಸರು ಶಂಕರ್ ಲಕ್ಷ್ಮಣ್. ಓಕೆ, ಈ ಹಾಕಿ ಕ್ರೀಡೆಯಲ್ಲಿ ಜೀವಮಾನ ಸಾಧನೆಗೆ 2016ರ ಮೇಜರ್ ಧ್ಯಾನಚಂದ್ ಪ್ರಶಸ್ತಿಯನ್ನ ಶಂಕರ್ ಲಕ್ಷ್ಮಣ್ ಅವರು ಪಡೆದುಕೊಂಡಿದ್ದಾರೆ. ಓಕೆ, ನೆಕ್ಸ್ಟ್, ಪ್ರತಿಷ್ಠಿತ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಗೆದ್ದ ದೇಶ ಯಾವುದು? ನಮ್ಮ ಭಾರತ ಪ್ರತಿಷ್ಠಿತ ಬಾರ್ಡರ್ ಗವಾಸ್ಕರ್ ಟ್ರೋಫಿಯನ್ನ ಗೆದ್ದುಕೊಂಡಿದೆ. ಓಕೆ, ನೆಕ್ಸ್ಟ್, IT ಅಧಿಕಾರಿಗಳ ಮುಂದೆ ಖುದ್ದಾಗಿ ಬಂದು ತೆರಿಗೆ ಪಾವತಿ ಮಾಡುವುದನ್ನು ನಿಷೇಧಗೊಳಿಸಲು ವಿನ್ಯಾಸಗೊಳಿಸಲಾದ ಯೋಜನೆ ಯಾವುದು? ಸಿ ಸಹಯೋಗ ಅಂತ ಒಂದು ಯೋಜನೆಯನ್ನ ಜಾರಿಗೊಳಿಸಿದರೆ ಈ ಯೋಜನೆಗಳ ಮುಖಾಂತರ IT ಅಧಿಕಾರಿಗಳ ಮುಂದೆ ಖುದ್ದಾಗಿ ಬಂದು ತೆರಿಗೆ ಪಾವತಿ ಮಾಡುವುದನ್ನು ನಿಷೇಧವನ್ನ ಮಾಡಲಾಗಿದೆ. ನೆಕ್ಸ್ಟ್, ಇತ್ತೀಚೆಗೆ ಕರ್ನಾಟಕ ಅರಣ್ಯ ಇಲಾಖೆ ಹಾಗೂ ಪರಿಸರ ಪ್ರವಾಸೋದ್ಯಮ ಇಲಾಖೆ ಆಯೋಜಿಸಿದ್ದ ಮೂರನೇ ಹಕ್ಕಿ ಹಬ್ಬ ನಡೆದ ವನ್ಯಜೀವಿ ಅಭಯಾರಣ್ಯ ಯಾವುದು? ಆ ಅಭಯಾರಣ್ಯದ ಹೆಸರು ದರೋಜಿ ಸ್ಲಾತ್ ಕರಡಿಧಾಮ ಅಂತ. Okay, thank you so much. ಕೆಲವು ಕಾರಣಾಂತರಗಳಿಂದ ವಿಡಿಯೋನ ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ due to internet problem. Okay, so ಇವತ್ತು ಅಪ್ಲೋಡ್ ಮಾಡಿದ್ದೀನಿ. Thank you so much.